ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshale, ಅಶೋಕವನ, gokarna. ನಾನಿವತ್ತು ಗೋಮಾಳಕ್ಕೆ ಬಂದಿದ್ದೇನೆ. ಗೋಮಾಳದಲ್ಲಿ ಇವತ್ತು ನಾನು ಬಲಭೀಮನ ಮುಂದೆ ಇದ್ದೇನೆ. ತುಂಬ ದಿವಸ ಆಯಿತು ಬಲಭೀಮನ ವಿಡಿಯೋ ಮಾಡಿದೆಯ, ಅದಕ್ಕಾಗಿ ಇವತ್ತು ನಾನು ಬಲಭೀಮನ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಇವನು ನಮ್ಮ ಜೊತೆಗೆ ತುಂಬ ಶಾಂತ ಸ್ವಭಾವದಾಗಿ ಇರ್ತಾನೆ, ಏನೂ ಸಮಸ್ಯೆ ಇಲ್ಲ. ಬೇರೆ ಎತ್ತುಗಳು ಬಂದರೆ ಮಾತ್ರ ಯಾರಿಗೂ ಬಿಡೋದಿಲ್ಲ, ನಮಗೆ ಹಚ್ಕೊಂಡು ಕುತ್ಕೊಂಡು ಕರ್ಕೊಂಡು ಹೋಗ್ತಾನೆ, ತೊಂದರೆ ಇಲ್ಲ, ಏನೂ ಮಾಡೋದಿಲ್ಲ. ಆದರೆ ಬೇರೆ ಹಸುಗಳು ಬರುವಂಗಿಲ್ಲ. ಬೇರೆ ಹಸುಗಳು ಬಂತು ಅಂತಂದರೆ, ಬೇರೆ ಎತ್ತುಗಳು ಬಂತು ಅಂದ್ರೆ ಮಾತ್ರ ಎಲ್ಲರನ್ನೂ ಓಡಿಸ್ತಾನೆ ಅವನು. ಅಷ್ಟು ಶಕ್ತಿ ಇದೆ ಬಲಭೀಮನಿಗೆ. ಈಗ ಫುಲ್ಲು ಹುಲ್ಲು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ ಅವನು. ಫೀಡ್ ಕೊಟ್ಟಿದ್ದೇವಲ್ಲ ಅವನಿಗೆ, ಅದಕ್ಕಾಗಿ ಅದರಲ್ಲೇ ಬ್ಯುಸಿ ಇದ್ದಾನೆ. ನೀವು ನೋಡ್ಬೋದು, ಇದರಲ್ಲಿ ಜೋಳ ಇದೆ ನೋಡಿ, ಮೆಕ್ಕೆಜೋಳ ಇದೆ, ಕಡಲೆ ಸಿಪ್ಪೆ ಇದೆ, ಬಿಳಿ ಜೋಳ ಇದೆ, ಉದ್ದು ಇದೆ, ಶೇಂಗಾ ಹೊಟ್ಟಿದೆ, ಸೋಯಾಬೀನ್ ಹೊಟ್ಟಿದೆ, ಜೋಳದ ಕುಂಡಿಗೆ, ಜೋಳದ ಕುಂಡಿಗೆನೇ ಐತೆ ನೋಡಿ ಇಲ್ಲಿ. ಎಲ್ಲದನ್ನು ಕೂಡ ನಾವು ಪುಡಿ ಮಾಡ್ತೇವೆ. ಪುಡಿ ಮಾಡಿ ಆಕಳಿಗೆ ಮೇವನ್ನು ಕೊಡುವಂಥದ್ದು. ಹೀಗೆ ನಾವು ಮೂರು ಬಾರಿ ಮೇವನ್ನು ಕೊಡ್ತೇವೆ. ಬೆಳಗ್ಗೆ ಒಂದು ಬಾರಿ, ಮಧ್ಯಾಹ್ನ ಒಂದು ಬಾರಿ ಹಾಗೂ ರಾತ್ರಿ ಒಂದು ಬಾರಿ. ಹೀಗೆ ನಾವು ಮೂರು ಬಾರಿ ಮೇವನ್ನು ಕೊಡ್ತೇವೆ. ಕೆಲವೊಬ್ಬರು ಸ್ಪಾನ್ಸರ್ ಮಾಡಿರ್ತಾರೆ, ಸರ್ ಇವತ್ತು ಇಡೀ ದಿನದ ಗೋಗ್ರಾಸ ಸೇವೆ ನನ್ನ ಹೆಸರಲ್ಲಾಗಬೇಕು ಅಂತ ಕೆಲವೊಬ್ಬರು ಸ್ಪಾನ್ಸರ್ ಮಾಡಿರ್ತಾರೆ. ಹಾಗೂ ಕೂಡ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆಂದು, ಮಧ್ಯಾಹ್ನದ್ದು ಹಾಗೂ ಸಂಜೆದು ಮೂರು ಹೊತ್ತು ಮೂರು ಹೊತ್ತಿಂದು ಕೂಡ ಕೆಲವೊಬ್ಬರು ಸ್ಪಾನ್ಸರ್ ಮಾಡಿದವರಿದ್ದಾರೆ. ಒಂದೇ ಹೊತ್ತಿಂದು ಕೂಡ ಮಾಡಿದವರಿದ್ದಾರೆ. ಬೆಳಗ್ಗೆ ಕೆಲವೊಬ್ರು ಮಾಡ್ತಾರೆ, ಮಧ್ಯಾಹ್ನ ಕೆಲವೊಬ್ರು ಮಾಡ್ತಾರೆ, ಸಂಜೆ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮೂರು ಹೊತ್ತಿಂದು ಮಾಡ್ತಾರೆ. ಹೀಗೆ ನೀವು ತೋರಿಸ್ತಾ ಇರುವಂಥ ಪ್ರೀತಿ ನಮ್ಮ ಗೋಮಾತೆಯರಿಗೆ ಅವರೆಲ್ಲರಿಗೂ ಕೂಡ ತುಂಬ ಅನುಕೂಲ ಆಗ್ತಾ ಇದೆ. ಅವರೆಲ್ಲರೂ ಕೂಡ ಖುಷಿಯಿಂದ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಇರಲಿಕ್ಕೆ ಅನುಕೂಲ ಆಗ್ತಾ ಉಂಟು. ನಿಮ್ಮೆಲ್ಲರ ಶುಭ ಹಾರೈಕೆ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಅದರಿಂದ ನಮಗೆ ಮತ್ತು ಚೆನ್ನಾಗಿ ಎಲ್ಲ ಗೋಗಳ ಆರೈಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನೋಡಿ, ಹಳೆ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಮನೆಯಲ್ಲಿ ಗೋಗಳನ್ನ ಸಾಕ್ತಿದ್ರು. ಏನಿಲ್ಲ ಅಂತಂದ್ರೆ ಒಂದು ನಾಲ್ಕೈದು ಹಸುಗಳಂತೂ ಮಿನಿಮಮ್ ಇರ್ತಿತ್ತು. ಆದರೆ ಈಗೀಗ ಒಂದು ಹಸು ಕಾ ಸಾಕೋದೇ ಕಷ್ಟ, ಇನ್ನು ನಾಲ್ಕೈದು ಹೇಗೆ ಸಾಕಬೇಕು ಅಂತ ಒಂದು ಹಸು ಸಾಕೋದಿಲ್ಲ, ಅಲ್ಲಿವರೆಗೆ ಬಂದು ಮುಟ್ಟಿದೆ. ಗೋಮೂತ್ರ, ಗೋಮಯ ಎಲ್ಲದನ್ನು ಕೂಡ ಹೊರಗಡೆಯಿಂದ ತಗೊಳ್ಳುವಂತಹ ಒಂದು ಅನಿವಾರ್ಯತೆ ನಮಗೆ ಒದಗಿ ಬಂದಿದೆ.
ಮುಂಚೆ ಪಂಚಗವ್ಯ ಪ್ರತಿಯೊಂದು ಕೂಡ ಮನೆಯಲ್ಲೇ ಮಾಡ್ತಿದ್ರು. ಈಗೇನಾಗಿದೆ ಅಂತಂದರೆ ಗೋಮೂತ್ರ ಅರ್ಕವನ್ನು ಅಂಗಡಿಯಿಂದ ತೊಗೊಂಬರ್ತಾರೆ, ಬೆರಣಿ ಪೌಡರ್ ಸಿಗತ್ತೆ, ಹಾಲು ಪಾಕೆಟಲ್ಲಿ ಸಿಗ್ತದೆ. ಹೀಗೆ ಪ್ರತಿಯೊಂದನ್ನು ಕೂಡ ಹೊರಗಡೆಯಿಂದ ತಗೊಂಡ್ಬಂದೇ ಪಂಚಗವ್ಯವನ್ನು ಮಾಡುವಂಥದ್ದು. ಪಂಚಗವ್ಯಕ್ಕೆ ಐದು ರೀತಿಯ ವಸ್ತುಗಳನ್ನು ಉಪಯೋಗಿಸ್ತೇವೆ: ಗೋಕ್ಷೀರ, ಗೋದಧಿ, ಗೋಘೃತ, ಗೋಮೂತ್ರ ಹಾಗೂ ಗೋಮಯ. ಗೋಮೂತ್ರ ಅಂತಂದರೆ ಆಕಳ ಮೂತ್ರ, ಗೋಮಯ ಅಂತಂದರೆ ಸಗಣಿ, ಗೋಘೃತ ಅಂದರೆ ಆಕಳ ತುಪ್ಪ, ಹಸುವಿನ ತುಪ್ಪ, ಗೋಕ್ಷೀರ ಅಂತಂದರೆ ಹಾಲು ಹಾಗೂ ಗೋದಧಿ ಅಂತಂದರೆ ಮೊಸರು. ಹೀಗೆ ಐದು ಉತ್ಪನ್ನಗಳನ್ನು ಉಪಯೋಗಿಸಿ ನಾವು ಪಂಚಗವ್ಯವನ್ನು ಮಾಡುವಂಥದ್ದು. ಈಗ ಏನು ಮಾಡ್ತಾರೆ ಎಲ್ಲರೂ ಅಂತಂದರೆ, ಗೋಮೂತ್ರ ಎಲ್ಲೂ ಸಿಗೋದಿಲ್ಲ, ಫ್ರೆಶ್ ಆಗಿ ಗೋಮೂತ್ರ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾರ ಮೇಲೆ ಹಸು ಇಲ್ಲ, ಅದಕ್ಕಾಗಿ ಗೋಮೂತ್ರ ಅರ್ಕವನ್ನು ಉಪಯೋಗಿಸ್ತಾರೆ. ಗೋಮಯ ಸಿಗೋದಿಲ್ಲ, ಅದಕ್ಕೆ ಏನು ಮಾಡ್ತಾರೆ, ಬೆರಣಿ ಪೌಡರ್ ಸಿ ಉಪಯೋಗಿಸ್ತಾರೆ. ಹಾಲು, ಹಸುವಿನ ಹಾಲು ಗೊತ್ತಿಲ್ಲ, ಪಾಕೆಟ್ ಹಾಲನ್ನು ಉಪಯೋಗಿಸುವಂತಹದ್ದು. ಮೊಸರು, ಪ್ಯಾಕೆಟಲ್ಲಿ ಮೊಸರು ಬರುತ್ತೆ ಬೇರೆ ಬೇರೆ ಕಂಪನಿಗಳದ್ದು, ಅದನ್ನು ಉಪಯೋಗಿಸುವಂತಹದ್ದು. ತುಪ್ಪನೂ ಹಾಗೆ ಪಾಕೆಟಲ್ಲಿ ಬರ್ತದೆ, ಅದು ಆಕಳ ಚಿತ್ರ ಬಿಡಿಸ್ಕೊಂಡಿರ್ತದೆ ಅದ್ರ ಮೇಲೆ, ಅದನ್ನೇ ಉಪಯೋಗಿಸುವಂಥದ್ದು. ಹೀಗೆ ಪಂಚಗವ್ಯ ಹೇಳುವಂಥದ್ದು ಪೂರ್ತಿ ಮನೆಯಲ್ಲಿ ಹೊರಗಡೆಯಿಂದ ತಗೊಬಂದೇ ಮಾಡ್ಕೊಳ್ಳುವಂಥದ್ದೇ ಹೊರತು ತಾಜಾ ಹಸುವಿನಿಂದ ಮಾಡುವಂಥದ್ದಲ್ಲ. ಫ್ರೆಶ್ ಆಗಿ ಮಿಲ್ಕಿಂಗ್ ಮಾಡದೆ ಇರುವ ಮಾಡಿರುವಂಥ ಹಸುವಿನ ಹಾಲಿರ್ಬೋದು, ಗೋಮೂತ್ರ ಇರ್ಬೋದು, ಗೋಮಯ ಇರ್ಬೋದು, ಇವುಗಳನ್ನು ಉಪಯೋಗಿಸುವಂಥದ್ದಲ್ಲ. ಅವಾಗ ಏನಾಗತ್ತೆ ಅಂತಂದರೆ, ನಾವು ಏನು ರಿಸಲ್ಟ್ ಬರಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ರಿಸಲ್ಟ್ ಬರೋದೇ ಇಲ್ಲ. ನಾವೇನು ಹೇಳ್ತೇವೆ, ಗೋಮೂತ್ರನ ಕರೆಕ್ಟಾಗಿ ನೀವು ತಗೊಂಡ್ರೆ ಕ್ಯಾನ್ಸರ್ನಂಥ ಸಮಸ್ಯೆ ಕೂಡ ಕ್ಯೂರ್ ಆಗುತ್ತೆ ಎಲ್ಲ ಹೇಳ್ತೇವೆ. ಹೀಗೆ ನೀವು ಶುದ್ಧವಾಗಿ ಇರುವಂಥ ಹಸುವಿನ ಹಾಲನ್ನು ಅಥವಾ ಗೋಮೂತ್ರನ ಉಪಯೋಗಿಸಿದ್ದೇ ಹೋದಾದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಆ ಒಂದು ಅಂದ್ಕೊಂಡ ರಿಸಲ್ಟ್ ಸಿಗುತ್ತೆ. ನೀವು ನೋಡ್ಬೋದು ನಮ್ಮ ಗಾರ್ಡನ್ನಲ್ಲಿ ಈಗ ಆ ಕಡೆ ನೋಡ್ಬೋದು, ಎಲ್ಲ ಕೂಡ ಗಾರ್ಡನ್ ವರ್ಕ್ ಮಾಡ್ತಾ ಇದ್ದಾರೆ. ಕಬ್ಬು ಮಾಡಿದ್ದೀವಿ, ಕಬ್ಬಿನ ಗದ್ದೆ ಇದೆ, ಕಬ್ಬು ಸುತ್ತಾ ಇದ್ದಾರೆ. ನೀವು ನೋಡ್ಬೋದು ಅಲ್ಲೆಲ್ಲ ಕೂಡ ಕಬ್ಬು ಸುತ್ತಾ ಇದ್ದಾರೆ. ಮುಂದೆ ಹೋಗಿ ನೋಡ್ಬೋದು ಬೇಕಿದ್ರೆ. ಕಬ್ಬನ್ನು ಸುತ್ತು ಕೊಡಬೇಕು, ಅಷ್ಟು ಈಸಿ ಇರೋದಿಲ್ಲ. ಒಂದು ಅಗ್ರಿಕಲ್ಚರ್ ಮಾಡಬೇಕು ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ನೀವಲ್ಲಿ ನೋಡ್ಬೋದು ಕಬ್ಬನ್ನು ಹೇಗೆ ಸುತ್ತಾರೆ ಅಂತ ನೋಡಿ ಅಲ್ಲಿ. ಸೊ ಬೆಲ್ಲಕ್ಕೆ ಯಾಕೆ ಇಷ್ಟು ರೇಟು ಅಂತ ಕೇಳ್ತಾರೆ ಎಲ್ಲರೂ. ಎಲ್ಲ ಅಲ್ಲಿ ನಲ್ ಐವತ್ತು ಅರವತ್ತು ರೂಪಾಯಿ ಬೆಲ್ಲ ತಗೊಳ್ತಾರೆ, ಬೆಲ್ಲಕ್ಕೆ ಯಾಕೆ ಇಷ್ಟು ರೇಟು ಅಂತ ಕೇಳ್ತಾರೆ. ಆದರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ನೋಡಿ. ಬೀಜವನ್ನು ಹಾಕಬೇಕು, ಗೊಬ್ಬರವನ್ನು ಹಾಕಬೇಕು, ಮಣ್ಣನ್ನು ಹಾಕಬೇಕು, ಕಳೆ ತೆಗಿಬೇಕು, ಕಬ್ಬು ಸುತ್ತು ಕೊಡಬೇಕು. ಕಬ್ಬು ಸುತ್ತು ಮುಗಿದ ಮೇಲೆ ಅದಕ್ಕೆ ಸಪೋರ್ಟಿವ್ ಆಗಿ ನಾವು ತಳಿ ಕೊಡಬೇಕು. ತಳಿ ಬಕ್ಕೊಂಡು ಬೀಳತ್ತೆ, ಕಂಬ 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 ಇರುತ್ತೆ ನೋಡಿ. ಎಲ್ಲ ಕಂಬಗಳು ನಾವು ಕೋಲನ್ನು ಹಾಕಿ ಕಟ್ಟುವಂತಹದ್ದು. ಸುಮಾರು ಹತ್ತರಿಂದ ಹದಿನೈದು ಇಪ್ಪತ್ತು ಫುಟ್ವರೆಗೂ ಹೋಗುತ್ತೆ ಹೈಟು.
ಹೀಗೆ ನಾವು ಬೆಲ್ಲವನ್ನು ಮಾಡಬೇಕು ಅಂತಂದರೆ ಅದರ ಹಿಂದ್ಗಡೆ ತುಂಬ ಶ್ರಮ ಇರ್ತದೆ. ನಾವಿಲ್ಲಿ ದಾಸ್ ಕಬ್ಬು, ರಸದಾಳೆ ಕಬ್ಬು, ಕೋಣನಕುಂಟೆ ಕಬ್ಬು, ಎಚ್ ಎಮ್ ಕಬ್ಬು, ಮೋರಿಸ್ ಕಬ್ಬು, ಹೀಗೆ ಸುಮಾರು ರೀತಿಯ ಕಬ್ಬುಗಳನ್ನು ಮಾಡ್ಕೊಂಡಿದ್ದೇವೆ. ನಾವಿಲ್ಲಿ ಪ್ರತಿ ತಿಂಗಳ ಗಾಣ ಮಾಡ್ದಂಗೆ ಮಾಡ್ತೇವೆ. ಕಬ್ಬುಗಳನ್ನ ಹಾಕ್ತಾ ಇರ್ತೇವೆ, ಕಟಾವು ಮಾಡ್ತಾ ಇರ್ತೇವೆ, ಬೆಲ್ಲವನ್ನು ಮಾಡ್ತಾ ಇರ್ತೇವೆ. ಹೀಗೆ ನಾವು ಇಲ್ಲಿ ಸಾವಯವ ಕೃಷಿ, ಗೋಸೇವೆ, ಔಷಧಿವನ, ಆಸ್ಪತ್ರೆ, ಔಷಧಿ ತಯಾರಿಕೆ ಎಲ್ಲದನ್ನು ಸೇರಿಸಿ ನಾವಿಲ್ಲಿ ಸಮಗ್ರವಾದ ಒಂದು ಪದ್ಧತಿಯಲ್ಲಿ ಆತ್ಮನಿರ್ಭರ ಭಾರತ, ಸ್ವಾವಲಂಬಿಯಾದಂಥ ಕೃಷಿಯನ್ನು ಇಲ್ಲಿ ಮಾಡ್ಕೊತ ಬರ್ತಾ ಇರುವಂಥದ್ದು. ಈಗ ನಾವಿಲ್ಲಿ ಕಬ್ಬು ಬೆಳೆದಿರ್ತೇವೆ, ಆ ಒಂದು ಕಬ್ಬಿನ ಸಿಪ್ಪೆ, ಕಬ್ಬಿನ ಹುಲ್ಲು ಇವೆಲ್ಲದಕ್ಕೂ ಕೂಡ ನಾವು ಇವೆಲ್ಲದನ್ನು ಒಟ್ಟು ಮಾಡಿ ಗೋವುಗಳಿಗೆ ಕೊಡ್ತೇವೆ. ಇವುಗಳ ಸಗಣಿಯನ್ನು ತಗೊಂಡು ಹೋಗಿ ಎಲ್ಲ ಎತ್ತುಗಳಿಗೆ ಹಾಕ್ತೇವೆ. ಹೀಗೆ ನಾವು ಪಶುಪಾಲನೆಯನ್ನು, ಸಸ್ಯಪಾಲನೆಯನ್ನು, ಗೋಪಾಲನೆಯನ್ನು ಎಲ್ಲದನ್ನೂ ಕೂಡ ಸಮಗ್ರವಾಗಿ ಒಂದಕ್ಕೆ ಒಂದು ಅನ್ಯೋನ್ಯವಾಗಿ ಮಾಡಿಕೊಂಡು ಬರ್ತಾ ಇರುವಂಥದ್ದು. ನಾವು ಇದೇ ಬರುವ ಭಾನುವಾರದಂದು, ಅಂದರೆ ಸಂಕಷ್ಟಿಯ ದಿನದಂದು ಹದಿನಾರು ಹದಿನಾರನೇ ತಾರೀಕಿಗೆ ವಿಶೇಷವಾದಂಥ ಒಂದು ಗೋಗ್ರಾಸ ಸೇವೆ, ಗೋಪೂಜೆ, ಗೋ ಆರತಿ, ಇಂದ್ರಯಜ್ಞ, ಧನ್ವಂತರಿ ತಿರುತೈಲ ಅಭಿಷೇಕ, ರುದ್ರಾಭಿಷೇಕ ಇವೆಲ್ಲದನ್ನು ಕೂಡ ಮಾಡ್ತಾ ಇರುವಂಥದ್ದು. ತಾವು ಕೂಡ ಈ ಒಂದು ಪೂಜೆಯಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ತಾವೇನಾದರೂ ಎಲ್ಲ ಗೋಮಾತೆಯರಿಗೆ ಗೋಗ್ರಾಸ ಸೇವೆಯನ್ನು ಕೊಡಬೇಕು ಅಂತಂದರೆ ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five five zero double four ಸಂಖ್ಯೆಗೆ ಮಾಹಿತಿಯನ್ನು ಕೇಳ್ಬೋದು. ನಮ್ಮ ಗೋಶಾಲೆ ಅಕೌಂಟಿಗೆ ಕೂಡ ಹಣ ಪಾವತಿಸನ್ನು ಮಾಡ್ಬೋದು. ಮೇವಿಗಾಗಿ ಇದು ಉಪಯೋಗ ಆಗುತ್ತೆ, ಗೋಗ್ರಾಸ ಸೇವೆಗೆ ಉಪಯೋಗ ಆಗ್ತದೆ. ಇದು ಸಾಧ್ವಿ ಅಂತ ಇವಳು ಇವಳು ಬಲ ಭೀಮನ ಅಮ್ಮ ಸಾಧ್ವಿ ಅಂತ. ಬಲಭೀಮನ್ ತೋರಿಸಿದ್ನಲ್ಲ, ಬಲಭೀಮನ ತಾಯಿ. ನಮ್ಮ ಗೋಶಾಲೆ ಟ್ವೆಲ್ ಎ ಹಾಗೂ ಎ ಟಿ ಜಿ ಅಂಡರ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ಭಾರತ ಸರ್ಕಾರದ ಎನ್ ಜಿ ಒ ದರ್ಪಣ್, ನೀತಿ ಆಯೋಗ ಇದರಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ತಾವು ಕೂಡ ನಮ್ಮ ಗೋಶಾಲೆಯ ನಂಬರಿಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡ್ಬೋದು, ಅಥವಾ ಗೋಶಾಲೆಯ ಅಕೌಂಟಿಗೆ ನೇರವಾಗಿ ಹಣ ಪಾವತಿಸ್ಬೋದು. ಆವಾಗ ಅದು ಗೋಗ್ರಾಸಕ್ಕೆ, ಅವರ ಮೇವಿಗೆ, ಪ್ರತಿಯೊಂದಕ್ಕೂ ಕೂಡ ಪ್ರಯೋಜನ ಬ ಆಗ್ತದೆ. ಈಗ ನಮ್ಮ brahmarshi daivarata ಗೋಶಾಲೆಯಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿವೆ. ಸುಮಾರು ಒಂದು ದಿನಕ್ಕೆ ನಮಗೆ ಹತ್ತು ಸಾವಿರ ಖರ್ಚು ಬರ್ತದೆ ಇಲ್ಲಿ ಅವರ ಮೇವಿಗಾಗಿ.
ನೀವು ಒಂದು ದಿನದ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು, ಒಂದು ಹಸುವಿಗೆ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು. ಒಂದು ಹಸುವಿಗೆ ಒಂದು ದಿವಸಕ್ಕೆ ಸಾಮಾನ್ಯವಾಗಿ ಸುಮಾರು ನೂರು ರೂಪಾಯಿ ಖರ್ಚು ಬರ್ತದೆ ಒಂದು ಹಸುವಿಗೆ. ನೀವು ಇಲ್ಲಿ ಬಂದು ಗೋ ಸೇವೆಯನ್ನು ಕೂಡ ಮಾಡ್ಬೋದು. ಕೆಲವೊಬ್ಬರು ಹುಲ್ಲನ್ನು ಕಳಿಸ್ಕೊಟ್ಟಿದ್ರು, ಕೆಲವೊಬ್ಬರು ಮೇವನ್ನು ಕಳಿಸ್ಕೊಟ್ಟಿದ್ರು, ಕೆಲವೊಬ್ಬರು ದಾಣಿಯನ್ನು ಕಳಿಸ್ಕೊಡ್ತಾರೆ. ಇವತ್ತು ಒಬ್ಬರು ಇಡೀ ದಿನದ ಖರ್ಚನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಹೀಗೆ ನೀವು ಕೂಡ ನಿಮ್ಮ ಜನ್ಮದಿನ ಇರ್ಬೋದು, ಮದುವೆ ಸಮಾರಂಭ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಗೋವುಗಳಿಗೆ ದಾನವನ್ನು ಕೊಡುವುದರ ಮೂಲಕ ಆ ದಿನವನ್ನು ಪುಣ್ಯವಾಗಿ ಮಾಡ್ಕೋಬೋದು. ಇವೆಲ್ಲದೂ ಕೂಡ ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗಿರೋದು ತುಂಬ ಅವಶ್ಯಕತೆ ಇದೆ. ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಪೆಟ್ಸ್ಗಳನ್ನ ಸಾಕ್ತಾರೆ, ಆದರೆ ಈಗೀಗ ಈ ಒಂದು ಗೋ ಸೇವೆ ಹೇಳುವಂಥದ್ದು ಕಡಿಮೆ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಈ ಒಂದು ಗೋಪೂಜೆಯಲ್ಲಿ ಪಾಲ್ಗೊಳ್ಳಿ, ಎಲ್ಲ ಗೋವುಗಳ ಆರೈಕೆಯನ್ನು ಮಾಡಿ, ಗೋ ಸೇವೆಯನ್ನು ಮಾಡಿ. ಆವಾಗ ಖಂಡಿತವಾಗ್ಲೂ ಕೂಡ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದಕ್ಕಾಗಿ ಹೇಳ್ತಾರೆ, ಎಲ್ಲ ದಾನಗಳಿಗಿಂತ ಗೋದಾನ ಶ್ರೇಷ್ಠ ಅಂತ ಹೇಳ್ತಾರೆ. ನೀವು ಚಿನ್ನದಾನ ಮಾಡೋದು ಶ್ರೇಷ್ಠ ಅಲ್ಲ, ಆದರೆ ಗೋದಾನ ಏನಿದೆ ಅದು ಅತ್ಯಂತ ಶ್ರೇಷ್ಠ. ಎಲ್ಲ ಪಾಪಗಳ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗಿರುವಂತಹದ್ದು ಈ ಒಂದು ಗೋಪೂಜೆಯಿಂದ, ಗೋಸೇವೆಯಿಂದ, ಗೋಗ್ರಾಸ ಸೇವೆಯಿಂದ ಹಾಗೂ ಗೋದಾನದಿಂದ ಇವೆಲ್ಲವೂ ಕೂಡ ಮಾಡಲಿಕ್ಕೆ ಸಾಧ್ಯ ಉಂಟು. ತಾವೆಲ್ಲರೂ ಕೂಡ ಇವೆಲ್ಲದರ ಪ್ರಯೋಜನವನ್ನು ಪಡ್ಕೊಳ್ಳಿ. ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಗೋಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.